ಬೇಸಿಗೆಯಲ್ಲಿ ಮಳೆರಾಯನ ಅಬ್ಬರಕ್ಕೆ ಈ ಬೈಕ್ ಸವಾರರು ಮನೆಗೆ ತಲುಪಲು ಹರಸಾಹಸ ಪಡಬೇಕಾಗಿದೆ. ನಮ್ಮ ಬೆಂಗಳೂರಿನಲ್ಲಿ ಸ್ವಲ್ಪ ಮಳೆ ಬಂದರೆ ಸಾಕು, ಸರಿಯಾಗಿ ನೀರು ಸಾಗದೆ ರಸ್ತೆಗಳಲ್ಲಿ ನೀರು ನಿಲ್ಲುವುದು ಸಹಜ. ಆದರೆ ಈ ನೀರು ನಿಲ್ಲುವುದರಿಂದ ನಮ್ಮ ವಾಹನ ಚಾಲಕರಿಗೆ ವಾಹನ ಚಲಾಯಿಸುವುದು ಅಷ್ಟು ಸುಲಭದ ಕೆಲಸವಲ್ಲ. ಯಾಕಂದ್ರೆ ಯಾವ ಜಾಗದಲ್ಲಿ ಗುಂಡಿ ಇದೆಯೋ ಅಥವಾ ಬಾವಿ ಇದೆಯೋ ಎಂದು ತಿಳಿದುಕೊಳ್ಳುವುದು ಬಹಳ ಕಷ್ಟ. ಆದರೆ ಈ ಮಳೆಯ ರಭಸಕ್ಕೆ ಮತ್ತು ಬೈಕ್ ಸವಾರನೊಬ್ಬ ಮಾಡಿದ ಎಡವಟ್ಟಿಗೆ 407 ವ್ಯಾನ್ ಒಂದು ಪಲ್ಟಿಯಾಗಿದೆ. ಬೈಕ್ ಸವಾರನನ್ನ ಉಳಿಸಲು ಹೋಗಿ ವ್ಯಾನ್ ಓಡಿಸುತ್ತಿದ್ದ ಚಾಲಕ 407 ವ್ಯಾನ್ ಅನ್ನ ಪಲ್ಟಿ ಮಾಡಿಕೊಂಡಿದ್ದಾನೆ. ಈ ಘಟನೆ ಬೆಂಗಳೂರಿನ ನಾಗರಬಾವಿ ಹತ್ತಿರ ನಡೆದಿದೆ. ನಮ್ಮ ಜನರಲ್ಲಿ ತಿಳಿಸುವುದೇನೆಂದ್ರೆ, ಎಷ್ಟೇ ಅರ್ಜೆಂಟ್ ಇರಲಿ, ಏನೇ ಕೆಲಸವಿರಲಿ, ದಯವಿಟ್ಟು ವಾಹನ ಚಾಲನೆ ಮಾಡುವಾಗ ಜಾಗೃತರಾಗಿರಿ, ಎಚ್ಚರಿಕೆಯಿಂದಿರಿ, ಬೇರೆಯವರಿಗೆ ತೊಂದರೆ ಮಾಡಬೇಡಿ, ಬೇರೆಯವರಿಂದ ನಿಮಗೂ ತೊಂದರೆ ಆಗದಿರಲಿ ಎಂಬುದೇ ನಮ್ಮ ಕಳಕಳಿ. 10 ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ಸುರಕ್ಷತೆಗೆ ಪ್ರಾಮುಖ್ಯತೆಯನ್ನು ಕೊಡಿ ಎಂಬುದೇ ನಮ್ಮ ಆಶಯ.
ಸರ್, ಏನಾಯ್ತು ಏನಂತ ಹೇಳಿ ಸರ್.
ಟೂ ವೀಲರ್ ಅವರು ಆ ಕಡೆಯಿಂದ ಬಂದರು, ಸಡನ್ ಆಗಿ ಬಂದಿದ ತಕ್ಷಣ ಕೇಳಿದ್ರು ಗಾಡಿ ಎಳ್ದಿದ್ದಕ್ಕೆ ನಾನು ಸ್ವಲ್ಪ ಎಳ್ದೆ ಸ್ಟೇರಿಂಗು.
ಮಳೆ ತ್ಯಾವ ಟೈರ್ ಸ್ಲಿಪ್ ಆಗಿ.
ಮಳೆ ತಾವಕ್ಕೆ ಗಾಡಿ ಸ್ಲಿಪ್ ಆಗಿ ಬಂದು ಹಿಂಗೆ ತಿರ್ಕೊಂಡು ಬಿದ್ದಿತ್ತು.
ಮತ್ತೆ ಅವ್ರಿಗೇನು ಟೂ ವೀಲರ್ ಅವ್ರಿಗೆ ಏನಾಗಿಲ್ವಾ?
ಟೂ ವೀಲರ್ ಅವ್ರಿಗೆ ಯಾರಿಗೂ ಏನೂ ಆಗಿಲ್ಲ, ಗಾಡಿ ಕೂತಿದ್ದವ್ರಿಗೆ ಯಾರಿಗೂ ಏನೂ ಆಗಿಲ್ಲ, ಬೇರೆಯವ್ರಿಗೆ ಯಾರಿಗೂ ಏನು ತೊಂದರೆ.
ಯಾರಿಗೇನಾಗಿಲ್ಲ? ಬೇರೆಯವ್ರಿಗೆ?
ಬೇಸಿಗೆಯಲ್ಲಿ ಮಳೆರಾಯನ ಅಬ್ಬರಕ್ಕೆ ಈ ಬೈಕ್ ಸವಾರರು ಮನೆಗೆ ತಲುಪಲು ಹರಸಾಹಸ ಪಡಬೇಕಾಗಿದೆ. ನಮ್ಮ ಬೆಂಗಳೂರಿನಲ್ಲಿ ಸ್ವಲ್ಪ ಮಳೆ ಬಂದರೆ ಸಾಕು, ಸರಿಯಾಗಿ ನೀರು ಸಾಗದೆ ರಸ್ತೆಗಳಲ್ಲಿ ನೀರು ನಿಲ್ಲುವುದು ಸಹಜ. ಆದರೆ ಈ ನೀರು ನಿಲ್ಲುವುದರಿಂದ ನಮ್ಮ ವಾಹನ ಚಾಲಕರಿಗೆ ವಾಹನ ಚಲಾಯಿಸುವುದು ಅಷ್ಟು ಸುಲಭದ ಕೆಲಸವಲ್ಲ. ಯಾಕಂದ್ರೆ ಯಾವ ಜಾಗದಲ್ಲಿ ಗುಂಡಿ ಇದೆಯೋ ಅಥವಾ ಬಾವಿ ಇದೆಯೋ ಎಂದು ತಿಳಿದುಕೊಳ್ಳುವುದು ಬಹಳ ಕಷ್ಟ. ಆದರೆ ಈ ಮಳೆಯ ರಭಸಕ್ಕೆ ಮತ್ತು ಬೈಕ್ ಸವಾರನೊಬ್ಬ ಮಾಡಿದ ಎಡವಟ್ಟಿಗೆ 407 ವ್ಯಾನ್ ಒಂದು ಪಲ್ಟಿಯಾಗಿದೆ. ಬೈಕ್ ಸವಾರನನ್ನ ಉಳಿಸಲು ಹೋಗಿ ವ್ಯಾನ್ ಓಡಿಸುತ್ತಿದ್ದ ಚಾಲಕ 407 ವ್ಯಾನ್ ಅನ್ನ ಪಲ್ಟಿ ಮಾಡಿಕೊಂಡಿದ್ದಾನೆ. ಈ ಘಟನೆ ಬೆಂಗಳೂರಿನ ನಾಗರಬಾವಿ ಹತ್ತಿರ ನಡೆದಿದೆ. ನಮ್ಮ ಜನರಲ್ಲಿ ತಿಳಿಸುವುದೇನೆಂದ್ರೆ, ಎಷ್ಟೇ ಅರ್ಜೆಂಟ್ ಇರಲಿ, ಏನೇ ಕೆಲಸವಿರಲಿ, ದಯವಿಟ್ಟು ವಾಹನ ಚಾಲನೆ ಮಾಡುವಾಗ ಜಾಗೃತರಾಗಿರಿ, ಎಚ್ಚರಿಕೆಯಿಂದಿರಿ, ಬೇರೆಯವರಿಗೆ ತೊಂದರೆ ಮಾಡಬೇಡಿ, ಬೇರೆಯವರಿಂದ ನಿಮಗೂ ತೊಂದರೆ ಆಗದಿರಲಿ ಎಂಬುದೇ ನಮ್ಮ ಕಳಕಳಿ. 10 ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ಸುರಕ್ಷತೆಗೆ ಪ್ರಾಮುಖ್ಯತೆಯನ್ನು ಕೊಡಿ ಎಂಬುದೇ ನಮ್ಮ ಆಶಯ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.